ಹಲೋ.
ಹಾಯ್ ಅಮ್ಮು, ಎಷ್ಟು ದಿವಸ ಆಯಿತು ಫೋನ್ ಮಾಡಿ? ಫೋನೇ ಮಾಡಿಲ್ವಲ್ಲ ನೀನು? ನಿಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ?
ಓ ಸಾರಿ ಬೇಬಿ, ನಿಂಗೆ ಗೊತ್ತಲ್ಲ ನಮ್ಮ ಮನೇಲಿ ಎಷ್ಟೆಲ್ಲ ಪ್ರಾಬ್ಲಮ್ ಆಗಿದೆ ಅಂತ. ಹಂಗಾಗಿ ಫೋನೇ ಮಾಡೋಕ್ಕಾಗಲಿಲ್ಲ. I am sorry.
ಪರವಾಗಿಲ್ಲ ಬಿಡು ಅಮ್ಮು, ಅದಕ್ಕೆಲ್ಲ ಯಾಕೆ ಸಾರಿ ಕೇಳ್ತೀಯಾ? ಮತ್ತೆ ಮನೇಲೆಲ್ಲ ಸರಿ ಹೋಯ್ತಾ?
ಏನು ಸರಿ ಹೋಯ್ತೋ ಏನೋ, ನಿಂಗೆ ಗೊತ್ತಲ್ಲ ನಮ್ಮ ಮನೇಲಿ ಇನ್ನೂ ಅಣ್ಣನ ಬಿಡಿಸ್ಕೊಂಡೆ ಬಂದಿಲ್ಲ ಪೊಲೀಸ್ ಸ್ಟೇಷನಿಂದ ಅನ್ನ ಅದಕ್ಕೆನ. ಏನು ಮಾಡೋದೋ ಏನೋ ಗೊತ್ತೇ ಇಲ್ಲ.
ಹೌದಾ ಅಮ್ಮು? ಓ, ತಲೆ ಕೆಡಿಸ್ಕೋಬೇಡ ನೀನೇನು, ಎಲ್ಲ ಸರಿ ಹೋಗುತ್ತೆ. ನೀನು ಕರೆಕ್ಟಾಗಿ ಟೈಮ್ ಟೈಮ್ಗೆ ಊಟ ಮಾಡು, ಸರಿನಾ? ಮತ್ತು ಊರಿಗೆ ಬರಲ್ವಾ?
ನೋಡಬೇಕು, ಇನ್ನೂ ಗೊತ್ತಿಲ್ಲ ಏನು ಮಾಡೋದೋ ಏನೋ. ಅಜ್ಜಿ ಬಂದೈತೆ, ನೋಡೋಣ ಇರು.
ಏನಮ್ಮು ಹಿಂಗಂತೀಯ? ನಿನ್ನ ನೋಡಿ ಎಷ್ಟು ದಿವಸ ಆಯಿತು. ಅಜ್ಜಿ ಜೊತೆ ಬಾ ನೀನು ಊರಿಗೆ, ಸರಿನಾ?
ಓ ಆಗಲ್ಲ, ಮನೇಲಿ ಅಪ್ಪ ಅಮ್ಮ ಇಬ್ಬರೇ ಇದ್ದಾರೆ, ಸುಮ್ಮನೆ ಜಗಳ ಮಾಡ್ಕೋತಾರೆ. ನಾನು ಇಲ್ಲೇ ಇರಬೇಕು.
ಹೌದಾ? ಒಂದು 2 ದಿವಸದ ಮಟ್ಟಿಗಾದರೂ ಬರೋಕ್ಕಾಗಲ್ವಾ? ನೋಡು ಹೆಂಗಾಗುತ್ತೋ ಹಂಗೆ ಮಾಡು ಅಮ್ಮು. ಆದರೆ ಬಾ, ನಿನ್ನ ತುಂಬ ನೋಡಬೇಕು ಅನಿಸ್ತಿದೆ. ನೀನು ಇತ್ತೀಚೆಗೆ ಫೋನ್ ಮಾಡಲ್ಲ, ಮೆಸೇಜು ಮಾಡಲ್ಲ, ತುಂಬ ಬ್ಯುಸಿ ಆಗಿಬಿಟ್ಟಿದ್ಯಾ ಅಮ್ಮು ನೀನು. ಹೋಗ್ಲಿ ಬಿಡು ಪಾಪ, ನಿನಗೂ ನಿಮ್ಮ ಅಣ್ಣ ಎಲ್ಲ ಹಂಗೆಲ್ಲ ಆಗಿರೋದು ಬೇಜಾರಲ್ವಾ? ಸರಿ ಆಯಿತು. ಇನ್ನು ಮತ್ತೇನೇನಮ್ಮು?
ಏನು ಇಲ್ಲ ಬೇಬಿ, ಸರಿ ಆಯ್ತು. ಇಲ್ಲ ಮತ್ತೆ ಯಾರೋ ಬರ್ತಾ ಇದ್ದಾರೆ ಅನಿಸ್ತಾ ಇದೆ. ನಿಂಗೆ ಯಾವಾಗಾದ್ರೂ ಫ್ರೀ ಆದಾಗ ಮಾಡ್ತೀನಿ ಬಿಡು, ಬಾಯ್.
ಅಮ್ಮು, ಆಗಿಂದ ಬಡ್ಕತೈತಿ, ನಿಂಗೇನು ಕಿವಿ ಹೊಂಟೋಗವ? ಕಿವಿ ಮದ್ದಾಗ್ಬಿಟ್ಟವ? ಬೇವರ್ಸಿ ಮುಂಡೆ, ಆಗಿಂದ ಕೂಗ್ತೈತಿ. ನಿಂಗೆ ಏನು ಬಂದ ನಿಂಗೆ ದೊಡ್ಡರಾಗ ನಿಂಗೆ ಮಾತಾಡಕ್ಕೆ ನಿಂಗೆ? ಹಾಂ, ಕೂಗ್ತಾನೆ ಇದ್ದೀನಿ ನಾನು ನಿಮ್ಮ ಅಜ್ಜಿ ಇಬ್ರು. ಹಾಂ, ಬಾಕ್ಲ ಹಾಕೊಂಡು ಏನೋ ಮಾತಾಡ್ಕೊಂಡು ಕೂತಾಳೆ ಮಾನ್ಗೆಟ್ಟವಳು. ಯಾರ ಫೋನಲ್ಲಿ?
ಯಾಕಮ್ಮ ಹಿಂಗ್ ಬೈತಿದ್ದವಳೆ? ನನ್ನ ಫ್ರೆಂಡ್ ಫೋನ್ ಮಾಡಿದ್ಲು, ಮಾತಾಡ್ತಾ ಇದ್ದೆ.
ಮಾತಾಡ್ತಿ ಮಾತಾಡ್ತಿ. ಹಾಂ, ಮಾತಾಡ್ಬೇಕಾದ್ರೆ ನಿಂಗೆ ಪ್ರಪಂಚದಾಗ ಏನಾಯ್ತು ಅಂತ ನಡೆಯೋಕೆ ಇಲ್ಲ. ಅದೇನು ಫೋನು ಫೋನು ಫೋನ್ ಅಂತ ಸಾಯ್ತೀವೋ. ಒಂದು ದಿವಸ ಹೊಡ್ದಾಕ್ತೀನಿ ನೋಡ ಫೋನ, ಒಂದು ಒಂಚೂರು ಸಿಗಬಾರ್ದು, ಹಂಗೆ ಹೊಡ್ದಾಕ್ಬಿಡ್ತೀನಿ. ಸಿಟ್ಟತ್ತೀರಿ ನಾನು. ಬೇವರ್ಸಿ ಮುಂಡೆ, 24 ಗಂಟೆ ಫೋನ್ ಇಟ್ಕೊಂಡು ಕೂತ್ಕೊತಾಳೆ. ಜ್ಞಾನ ಇಲ್ವಾ ನಿಂಗೆ? ಫೋನ್ ಹೊಡ್ದಾಕ್ತೀನಿ ಒಂದು ದಿವಸ ನಿಂಗೆ. ಫೋನ್ ಮಾತ್ರ ಬಿಡಕ್ಕಿಲ್ಲ ನಾನು. ಹಾಂ, ಮನೆಯೊಳಗೆ ಹೇಳ್ದೆ ಫೋನ್ ತಕೊಡ್ಬೇಡ ಅಂತ, ತಕ್ಕೊಟ್ಟು ತಕ್ಕೊಟ್ಟು ಹಾಂ ಹಿಂಗೆ ಹಿಂಗೆ ಮಾಡಿ ಇಕ್ಕೋನವನು. ಇನ್ನು ಅದು ಏನೇನು ಮಾಡಬೇಕು ಅಂತ ಕಾಯ್ಕೊಂಡು ಕೂತವನು ಅವನು. ಬೇವರ್ಸಿ ನನ್ನ ಮಗ ನಿಮ್ಮ ಅಪ್ಪಯ್ಯ.
ಯಾಕಮ್ಮ ಹಿಂಗ್ ಆಡ್ತಿದ್ಯಾ? ಏನಾಯ್ತಮ್ಮ ಇವಾಗ? ನಂಗೆ ಕೇಳಿಸ್ತಿಲ್ಲ ಕಣಮ್ಮ.
ಕೇಳ್ಸಲ್ಲ ನಿಂಗೆ, ಕೇಳ್ಸಲ್ಲ. ಅಂಗಡಿಗೆ ಹೋಗ್ಬಿಟ್ಟು 1 ಕೆಜಿ ಸಕ್ಕರೆ ತಗೊಬಂತ ಆಗಿಂದ ಅಜ್ಜಿ ಕೂಗ್ತೈತೆ. ನಿಂಗೆ ಜ್ಞಾನ ಇಲ್ವಾ ಬೇವರ್ಸಿ ಮುಂಡೆ ನಿಂಗೆ? ಹಾಂ, ಕೂಗ್ತಾ ಇರೋದು ಕೂಗ್ತಿ, ಏನು ಕೂಗ್ತಾರೆ, ಎತ್ ಕೂಗ್ತಾರೆ ಅಂತ ಏನು ಕೇಳಿಸ್ರು ಕೇಳ್ಸೋಣ ಕೂತ್ಕತಿಯ ಫೋನಲ್ಲಿ ಮಾತಾಡ್ಕೊಂಡು. ನಿಂಗೆ ಫೋನ್ ಹೊಡ್ದಾಕ್ಬೇಕು ಮೊದಲು, ಆವಾಗ ಸರೋಗೋದು ನೀನು. ಅಲ್ಲಿ ಗಂಟೆ ಸರೋಗಲೆ. ಆ ಮುಂಡೆ ಮಗ ಒಬ್ಬ ಹಿಂಗೆ ಫೋನ್ ಇಟ್ಕೊಂಡು ಫೋನ್ ಇಟ್ಕೊಂಡು ಅವಳು ಯಾವಳನ್ನ ಕಟ್ಕೊಂಡು ಇವಾಗ ಜೈಲಾಗ ಹೋಗೇನೆ. ಇನ್ನು ನೀನೊಬ್ಳು ಕಮ್ಮಿ ಆಗಿದೆಯಾ, ಬಾಕಿ ಆಗಿದೆಯಾ?
ಓ ಬಿಡಮ್ಮ, ಇವಾಗ ಆಯ್ತು. ಎಷ್ಟು ಅಂತ ಹೇಳ್ತೀಯಾ ಕೊಡು, ಅದೇನ್ ತರ್ಬೇಕು ತಗೋಬತ್ತೀನಿ. ಓ, ಏನೋ ಒಂದ್ ಅಂಗಡಿ ಹೋಗಕ್ಕೆ ಇಷ್ಟೆಲ್ಲ ಬೈಬೇಕಮ್ಮ? ನಂಗಂತೂ ಸಾಕಾಗೋಯ್ತು. ಯಾಕಮ್ಮ ಹಿಂಗ್ ಆಡ್ತಾ ಒಳ್ಳೆ ನೀನು?
ಹಿಂದಿರ್ಸ್ಕೊ ಮಾತಾಡಿದ್ರೆ ಕೆಪ್ಪಳ ಅಲ್ಲೂ ಎಲ್ಲ ಉದ್ರೋಗ್ಬಿಡ್ಬೇಕು, ಹಂಗೆ ಹೊಡೆದ್ಬಿಡ್ತೀನಿ. ಕಿತ್ತೋದಳೆ, ಹಿಂದಿರ್ಸ್ಕೊ ಮಾತಾಡ್ಕೊಂಡು ಮಾತಾಡೋದು ಕಲ್ತಾಳೆ ಮಾತಾಡೋದೆ. ಬೇವರ್ಸಿ ಮುಂಡೆ, ಏನೇ ಮಾತಾಡೋದು ನೀ ಹಿಂದಿರ್ಸ್ಕೊಂಡು? ಏನು ಮಾತಾಡೋದು ಅಂತ ಯಾರ ಹತ್ರ ಮಾತಾಡ್ತಾ ಇದ್ದೀನಿ ನೀನು?
ನಾನು ಏನಮ್ಮ ಅಂದೆ? ಇವಾಗ ಹಂಗ ಆಡ್ತಾ ಇದೆಯಲ್ಲ ನೀನು. ಸುಮ್ ಸುಮ್ನಾದ್ರೂ.
ಬೈತಾನೆ ಇರ್ತೀಯ ಯಾವಾಗಲೂ ಏನ್ ಮಾಡಿದ್ರು.
ತಾಯಿ, ಏನಿದು? ಯಾಕೆ ಹಿಂಗೆ ಜಗಳ ಕಾಯ್ತಿದ್ದೆ ನೀನು? ಏನಾಯ್ತು? ಕಣವ, ಆಗಿಂದ ಕೂಗ್ತಾ ಇದೀವಿ ಮನೆಯಲ್ಲಿನ. ಒಂದು ಮಾತಾಡ್ತಾಳೆನವ? ಎಷ್ಟು ತಗ ಕೂಗ್ದೆ ಹೇಳು? ಅಂಗಡಿಗೆ ಹೋಗ್ಬಾರ, ಒಂದು ಸಕ್ಕರೆ, 1 ಕೆಜಿ ಸಕ್ಕರೆ ತಕ ಅಂತ ಮಾತು ಫೋನಾಗ ಮಾತಾಡ್ಕೊಂಡು ಕೂತಾಳೆ. ಬೇವರ್ಸಿ ಬಿಟ್ಟೆ. ನಾವು ಏನು ಕರ್ತೀವಿ ಅದು ಕರ್ತೀವಿ ಅಂತ ಜ್ಞಾನ ಇಲ್ಲ ಕಣವ. ಇವಳು ಅವನಂಗೆ ಆಗ್ಬಿಡ್ತಾಳೆ ಅಷ್ಟೇ ಆಮೇಲೆ. ಹ್ಞೂ. ಏಯ್, ಮುಚ್ಕೊಂಡಿರು ಬಾಯ್ ನೀನು. ಏನು ಹೆಣ್ಮಕ್ಳು ನಂಗೆ ಬೈದ್ ನೀನು? ಹಾಂ, ಹುಡುಗಿಯ ಸುಮ್ ಕೂತ್ಕಳೆ, ಬಾಯಿಗೆ ಬಂದಂಗೆ ಬೈಬೇಡ ನೀನು. ಏನೋ ಫೋನ ಮಾತಾಡ್ಕತ್ತಿತ್ತಪ್ಪ, ಅದಕ್ಕೆ ಹಿಂಗೆಲ್ಲ ಬೈಯದೆ? ಕೇಳ್ಸಿರಲ್ಲ ಬಿಡು, ಅದಕ್ಕೆ ಹಿಂಗೆ ಬೈತಿ ನೀನು? ನೀನು ಸುಮಾರಾಗಿದ್ದಿ ಕಳೆ ನೀನು. ಬಾಯಿ ಮುಚ್ಕೊಂಡಿರು ನೀನು. ಬಾಯಿಗೆ ಬಂದಂಗೆ ಮಾತಾಡ್ತಾಳೆ. ಯಾವುದೋ ಕೋಪನ ಇನ್ನೊಬ್ಬನ ಮೇಲೆ ತೋರ್ಸಕ್ ಹೋಗ್ಬಾರ್ದು. ಅವನೇನು ಬೇವರ್ಸಿ ನನ್ನ ಮಗ, ನನ್ನ ಮೊಮ್ಮಗ ಹಂಗೆ ಮಾಡ್ದಂತೆ ನನ್ನ ಮೊಮ್ಮಗಳು ಹಂಗೆ ಮಾಡ್ತಾಳೆ. ಏನು ಜ್ಞಾನ ಇಲ್ವ ನಿಂಗೆ? ಬಾಯಿಗೆ ಬಂದಂಗೆ ಮಾತಾಡ್ತಿಲ್ಲ ನೀನು. ನಿಂಗೆ ಅಲ್ಲಿ ಕೇಳಿಸ್ಕೊಂಡು ಮಕ್ಕುಗ್ದಾನು. ಮುಚ್ಕೊಂಡು ಬಾ ನೀನು. ಮಗ, ನೀನು ಅಷ್ಟೇ ಕಣವ, ಏನಾರು ಕೂಗ್ತಿದ್ರೆ ಬಂದು ಏನು ಎತ್ತ ಅಂತ ಕೇಳ್ಬೇಕು. ಸುಮ್ಮನೆ ಕೂತ್ಕೋತಾರ ಹಂಗೆ?
ನಿಜವಾಗ್ಲೂ ಕಣಜ್ಜಿ, ನಂಗೆ ಕೇಳಿಸಿಲ್ಲ. ನಾನು ಫೋನಲ್ಲಿ ಮಾತಾಡ್ತಿದ್ದೆ. ರೂಮ್ ಬಾಗ್ಲು ಬೇರೆ ಮುಂದಕ್ಕೆ ಎಳ್ದ್ಬಿಟ್ಟಿದ್ನಲ್ಲ, ಅದಕ್ಕೆ ಕೇಳಿಸ್ಲಿಲ್ಲ. ಇಲ್ಲಾಂದಿದ್ರೆ ನಿಜವಾಗ್ಲೂ ಬರ್ತಾ ಇದ್ದೆ. ಅಮ್ಮ ಬರೋ ಸೌಂಡಲ್ಲಿ ನಂಗೆ ಕೇಳಿಸಿದ್ದು ಅಷ್ಟೇ, ಅವಾಗಷ್ಟೇ ಕೇಳಿಸಿದ್ದು. ನಿಜ ಕಣಜ್ಜಿ, ಅಮ್ಮ ಸುಮ್ ಸುಮ್ಮನಾದ್ರು ಏನೇನೋ ಬೈತಾ ಇರ್ತದೆ.
ಫೋನಾಗ ದರಿದ್ರ ಫೋನಾಗ ಮಾತಾಡ್ತಿರ್ತಲ್ಲ, ಎಲ್ಲಿ ಕೇಳಿಸ್ತದೆ? ದರಿದ್ರ ಫೋನಾಗ ಮಾತಾಡ್ಬೇಕಾದ್ರೆ ಯಾರು ಯಾರು ಸದ್ದು, ಯಾರು ಯಾರು ಸತ್ರು ಏನು ಕೇಳಿಸಲ್ಲ ನಿಂಗೆ. ಹಾಂ, ಫೋನ್ ಹೊಡ್ದಾಕ್ ಮರ್ದಾಕ್ತೀನಿ. ಇತ್ತಿ ನೋಡ್ತಾ ಇದ್ದೀನಿ ನಾನು, ಅನುಸರಿಸ್ತಾ ಇದ್ದೀನಿ. ಅದು ಯಾವಾಗ ಅದ್ರ ಸ್ಥಿತಿ ಮಾಡ್ತೀನೋ ಗೊತ್ತಿಲ್ಲ. ಮುಚ್ಚು ಬಾಯ ನೀನು. ಏ, ನಾನು ನೋಡ್ತಾ ಇದ್ದೀನಿ, ಏನೋ ಹುಡುಗಿ ಮೇಲೆ ಹಂಗೆ ಹೋಯ್ತಲ್ಲ ನೀನು. ಬಾರೆ, ಬಾಯ ಮುಚ್ಕೊಂಡು ನೀನು. ಅದೇನು ಬುದ್ಧಿ ಕಲ್ತಿದ್ದೋ ಕಣೆ ತಾಯಿ ನೀನು. ಬಾಯ ಮುಚ್ಕೊಂಡಿರೋದೇ ಇಲ್ಲ ಅಂತೀಯ. ಏನು ವಯಸ್ಸು ಬಂದ್ರೆ ಮಕ್ಕಳನ್ನ ಹಂಗೆ ಬೈಯೋದು ನೀನು? ಹಾಂ, ಏನೋ ಮಾತಾಡ್ಕೊತಿರ್ತಾವ, ಮಾತಾಡ್ಕೊಳ್ಳಿ ಬಿಡು. ಹಾಂ, ಈ ಸ್ಕೂಲ್ ಬಿಟ್ಟದೆ ಎಲ್ಲ, ಕಾಲೇಜು ಎಲ್ಲ ಮುಗ್ದೋಗದೆ, ಏನೋ ಮಾತಾಡ್ಕೊತಿರ್ತಾಳೆ. ನಿಂಗೆ ಏನಾಯ್ತು ನಿಂಗೆ? ಇದೇನು ಹಂಗೆ ಆಡ್ತೋ ಕಣೆ ನೀನು? ಮಕ್ಳ ಹತ್ರ ಹೆಂಗಿರ್ಬೇಕು ಎತ್ತಿರ್ಬೇಕು ಅಂತ ಗೊತ್ತಿಲ್ಲ ನಿಂಗೆ. ಹಾಂ, ಇನ್ನೊಬ್ರು ಕೋಪನ ಅವಳ ಹುಡುಗಿ ಮೇಲೆ ತೋರಿಸ್ತಾ ಇದ್ದೀನಿ ನೀನು. ಮುಚ್ಕೊಂಡು ಬಾ ನೀನು. ಹಾಂ ತಾಯಿ, ಕೇಳಿಸ್ತೀವ ಅವನಿಗೆ? ಓಲಿ ಬಿಡು. ಎದ್ದು ಬಾ, 1 ಕೆಜಿ ಹಾಕ್ತ ಸಕ್ಕರೆ ತರ್ಬೇಕು ಅಂಗಡಿಗೆ ಹೋಗಿ ತಗೋಬಾ ಬಾವ. ನಿಮ್ಮ ಅಪ್ಪ ಇಲ್ಲ, ಎಲ್ಲೋ ಒತ್ತಕೋಗಿರೆ, ಅದಕ್ಕೆ ನೀನು ಕರ್ದು ಬಾವ. ಏಯ್ ಬತ್ ತಾಯಿ, ನೋಡಿ ನೀನು ಅದೇನು ಅಡುಗೆ ಮನೆ ಕೆಲಸ ನೋಡಿ ನಡಿ. ಅಯ್ಯಯ್ಯ, ನಾನು ಒತ್ತಿಲ್ಲ ಹೋಗ್ಬೇಕು ಅಂತ ನಾನಿದ್ರೆ ನೀವೇ ಕಿತ್ತಾಡ್ಕೊಂಡು ಕೂತಿದ್ದೀರ. ಏ, ಹುಡುಗಿ ಮೇಲೆ ಹಂಗೆ ರೇಗ್ ಬೇಡ ಕಣೆ ನೀನು. ಬಿಡವ, ನಾನು ಮಾಡೋದೇ ತಪ್ಪು ನಿಂಗೆ, ನಾನು ಮಾಡೋದೇ ತಪ್ಪು. ಅಳಿಯ ಯಾರು ಏನು ಮಾಡಿದ್ರು ಎಲ್ಲ ಸರಿನೇ. ನಾನು ಇವಾಗ ಯಾರ ಮೇಲೆ ಏನು ಮಾತಾಡಿದ್ರು ಎಲ್ಲ ತಪ್ಪೆ. ಆಯಿತು ಆಯಿತು, ಒಪ್ಕೊಂಬಿಡ್ತೀನಿ, ನಂದೇ ತಪ್ಪು. ಹ್ಞೂ, ಏನವ ಇವತ್ತೇ ಹೋಯ್ತೀನಿ ಅಂತಿದ್ದೀನಿ ನೀನು? ಸುಮ್ ಕೂತ್ಕೋ, ಹೋಗಿ ಅಂತೆ ನಾಳೆ ನಾಡ್ದಾಗಿ. ಹೋಗಿ ಏನು ಮಾಡ್ತೀಯ ಅಲ್ಲಿ? ಅಯ್ಯೋ, ಸುಮ್ ಕೂತ್ಕೊಳ್ಳ ನೀನು, ಹೋಗ್ಬೇಕು. ಅಲ್ಲಿ ನಿಮ್ಮ ಅಪ್ಪ ಒಬ್ಬನೇ ಅವನೇ, ಅದೇನು ಅಡುಗೆ ಮಾಡ್ಕೊಂಡು ಏನು ತಿನ್ನೋ ಏನು ಉಣ್ಣೋ. ಅವನಿಗೆ ಬೇರೆ ಮುಂಡಿ ನೋವು ಅಂತ ಮನೆ ಕತ್ತಾನೆ. ಅವ್ನಿಗೆ ಯಾರೇ ಅಡುಗೆ ಮಾಡಿಕೊರು. ಸುಮ್ ಕೂತ್ಕೋ, ಹೋಗ್ಬೇಕು ನಾನು. ಏನೋ ಹಳಿ ಅಂದ್ರೆ ಫೋನ್ ಮಾಡಿ ಹಿಂಗೆ ಹಿಂಗೆ ನೀನು ನಿನ್ಗೆ ಆಡ್ತಿದ್ದಲೆ, ಅದಕ್ಕೆ ಭಾರತಿ ಅಂತ ಕರ್ದಿದ್ಕೇನೋ ಬಂದೆ. ಸುಮ್ ಕೂತ್ಕೊಳ್ಳಿ. ಹೊಲ್ತವ ಮಂತವ ಕೆಲಸ ಬಿದ್ದದೆ. ಹುಳ್ಳಿಕಾಳು ಬೇರೆ ಹಾಕಿದ್ದು, ಅದು ಏನಾದೋ ಎತ್ತದೋ. ಅಯ್ಯೋ, ನಮಗೊಂದೊಂದಲ್ಲ ಮಗ, ನಿಂಗೆ ಗೊತ್ತಾಗಲ್ಲ, ಸುಮ್ಮನಿರು ನೀನು. ನಾವು ನಿಮ್ಮ ಮನೆಗೆ ನನ್ನ ಗಂಡ ಎಲ್ಲ ಮಾಡ್ಕೊತಾನೆ. ನಮ್ಮ ಮನೆಗೆ ಯಾರೋ ಮಾಡೋರು, ಯಾರು ಮಾಡ್ತಾರೆ ಹೇಳು ನಿನಗೆ? ನಾವೇ ಎಲ್ಲ ಮಾಡ್ಕೋಬೇಕು. ಸುಮ್ಮನಿರು. ಲಕ್ಷ್ಮಿ ಬೇರೆ ಇನ್ನೊಂದು ವಾರದಾಗ ಬರ್ತೀನಿ ಅಂತ ಹೇಳೋಳೆ. ಮನೆ ಹೊಸ ಹೆಚ್ಚು ಮಾಡ್ಕೋಬೇಕು, ಧೂಳು ದುಂಬು ಕೊಡ್ಕೋಬೇಕು.
ಹೋಗ್ಬೇಕು ಕಣವ, ಸುಮ್ಮನಿರು ನೀನು, ನಾನು ಓದ್ತೀನಿ, ನೀನು ಇದು ಮಾಡಬೇಡ. ನಾನು ನಿಂಗೆ ಹೇಳೋಕ್ಕಾಗಲ್ಲ ಕಣವ, ಒಂದೇ ಉಸ್ರಿಗೆ ಮಾತಾಡ್ತೀಯ. ಏನೋ ಇನ್ನೊಂದು 2 ದಿವಸ ಇದ್ದಿದ್ರೆ ಏನಾಗೋದು? ಇದ್ದಿದ್ರೆ ನಾನು ಏನೋ ಅಪ್ಲೈ ಕಣನ ಅಂತ ಇದ್ದೆ. ಇರವ ಹೋಗುವಂತೆ. ಇವಾಗ ಹೆಂಗೆ ಮಾಡೋದು ಗೊತ್ತಾಯ್ತಿಲ್ಲ. ಅವ್ನು ಬೇರೆ ಶಿವು ಹತ್ರ ಫೋನ್ ಮಾಡಿಸಿ ಹೇಳಿದ್ದೆ, ನಾಳೆಗೆ ಬರೋಕೆ ಹೇಳು ಅವಳನ್ನ ಅಂತ. ನಾಳೆಗೆ ಹೋದ್ರೆ ಕುಣಿದಾಡ್ತಾನೆ ನಿಮ್ಮ ಅಪ್ಪಯ್ಯ. ಸರಿ ಬಿಡತ್ತಾಗ, ಇನ್ನೇನು ಮಾಡೋದು, ನಾಳೆಗೆ ಹೋಗ್ತೀನಿ. ಹೆಂಗೆ ಹೇಳ್ತೀನಿ ಅಂತ ಆಳ್ವೆ, ನೀನು ತಲೆ ಕೆಡ್ಸ್ಕೊಬೇಡ. ಅಪ್ಪಯ್ಯನ ಹತ್ರ ನಾನು ಮಾತಾಡ್ತೀನಿ, ಸುಮ್ಮನೆ ನಾಳೆಗೆ ಹೋಗಿವಂತೆ. ಏನು ಅಪರೂಪಕ್ಕೆ ವರ್ಷಕ್ಕೊಂದು ದಿವಸ ಬತ್ತೀಯ, ಮಸ್ ಯಾವಾಗ ಒಂದೊಂದು ಸರಿ ಬತ್ತೀಯ, ವರ್ಷಕ್ಕೊಂದು ಹಬ್ಬ ಬಂದಂಗೆ ಹೋಗ್ಬಿಡ್ತೀನಿ ಅಂತ ನಿಂತ್ಕೊಂಡ್ಬಿಡ್ತೀಯ ಅಲ್ಲೇ 2 ದಿವಸಕ್ಕೆ.
ಅಜ್ಜಿ, ನಾನು ಬರ್ಲಾ? ಒಂದ್ 2 ದಿವಸದ ಮಟ್ಟಿಗೆ ಇರ್ತೀನಿ.
ಏ, ನೀನು ಇಲ್ದೆಯ ಊರಾಗೇನು ಕೋಳಿ ಕೂಗಲ್ವೇ? ಯಾರು ಇಟ್ಟು ಉಂಟಲ್ವೇ? ಮುಚ್ಕೊಂಡಿರು. ಏನು ಕೊತ್ತಿ ನೀನು? ಎಲ್ಗೂ ಎಲ್ಗೂ ಕಳ್ಸಲ್ಲ ನೀನೆ, ಮುಚ್ಕೊಂಡ್ ಮನೆಗಿರು. ಎಲ್ಲೆಲ್ಲೇ ತಾಯಿ, ಏನು ದೊಡ್ಡರಾಗ ಬಂದ ನಿಂಗೆ ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಅಯ್ಯೋ ದೇವ್ರೇ ಹೋಗತ್ತಾಗ ಏನು ಹುಡುಗಿ ಮೇಲೆ ಹಂಗಾಡ್ತಿಲ್ಲ ನೀನು? ಏ, ಇದು ತರವಲ್ಲ ಇದು ನೋಡು ತಾಯಿ, ಹೇಳ್ತಿದ್ದೀನಿ ನಿನ್ನ ನಿಂಗೆ. ನಾನು ಆಗಿಂದ ಹೇಳ್ತಿದ್ದೀನಿ, ಏನು ಹುಡುಗಿ ಮೇಲೆ ರೇಗ್ ರೇಗ್ ಬೀಳ್ತಲ್ಲ ಒಂದೊಂದು ವಿಷಯಕ್ಕೂ. ಊರಿಗೆ ಬರ್ತೀನಿ ಅಂತು ಪಾಪ ಏನು ತಪ್ಪು ಮಾಡ್ತದು? ಹಾಂ, ಊರಿಗೆ ಬಂದ್ಬಿಟ್ರೆ ಏನಾಗ್ತದೆ ನಮ್ಮೂರಿಗೆ? ಸುಮ್ ಕೂತ್ಕೊಳ್ಳವ ನೀನು. ಎಲ್ಲ ಓದೆಲ್ಲ ಮುಗ್ದಾಗದೆ, ಎಲ್ಲ ಆಗದ, ಒಂದು ಕೆಲಸ ಹುಡ್ಕೊಂಡು ಕೆಲ್ಸಕ್ಕೆ ಹೋಗೋದು ಬಿಟ್ಟು ಊರೂರು ಸುತ್ತಾಣಂತ ಊರೂರ. ಏ ಏನು ಏನು ಎಲ್ದಿ ಎಲ್ಲ ಇಲ್ದಂಗೆ ಆಗೋದು ಇವಳಿಗೆ. ನನ್ನ ಮೊಮ್ಮಗಳು ಕೆಲ್ಸಕ್ಕೆ ಹೋಗಿ ತಂದಾಕ್ಬೇಕು. ಸುಮ್ ಕೂತ್ಕೊಳ್ಳಿ ನೀನು. ಓಹೋ, ಮಗ ಪಾಪ ಈಗ ಓದ್ ಮುಗ್ಸದೆ ಅಲ್ಲೇ ಕೆಲ್ಸಕ್ಕೆ ಕಳ್ಸಕ್ಕೆ ನಿಂತವಳೆ. ನೀನು ಎಂತವಳು ಗೊತ್ತಾ ನೀನು? ಯಾಕೆ ತಾಯಿ ಹಿಂಗಾಗಿದ್ದಿ ನೀನು? ಇರೋಳೊಬ್ಳು ಮಗಳು, ಎಂತ ಚೆನ್ನಾಗಿ ನೋಡ್ಕೋಬೇಕು ನೀನು. ಅದನ್ನ ಬಿಟ್ಟು ಮಾತು ಮಾತಿಗೂ ರೇಗ್ ರೇಗ್ ಬೀಳ್ತೆ. ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ, ಸುಮ್ಮನಿರು, ಒಂದು 5 ದಿವಸ ಇರ್ತಾಳೆ. ಯಾಕೆ ಊರು ನಮ್ಮೂರಾಗ ಇರಬಾರ್ದೆ? ಹೇಳತ್ತಾಗಿ. ಕರ್ಕೊಂಡೋಗು, ಕರ್ಕೊಂಡೋಗಿ ಏನಾರ ಮಾಡ್ಕೊ, ಕರ್ಕೊಂಡೋಗವ ತಗಿ. ಅಯ್ಯೋ, ನನಗಂತೂ ನಾನು ಹೇಳೋದು ಏನು ಹೇಳಿದ್ರು ಎಲ್ಲ ತಪ್ಪೆ ನಿಮಗೆ. ಹಾಂ, ಏನು ಹೇಳಿದ್ರು ತಪ್ಪೆ. ಕರ್ಕೊಂಡೋಗವ, ಕರ್ಕೊಂಡೋಗು. ಎಷ್ಟು ದಿವಸ ನಾನು ಇರಿಸ್ಕೊ ಹೋಗು ಅತ್ತಾಗಿ. ನಾನು ಏನು ಮಾಡಲಿ? ನಾನೇನು ಹೇಳ್ಬಾರ್ದು ಹೇಳಿನ? ಹಂಗಲ್ಲ ಕಳೆ. ಆಯ್ತು ಬಿಡವ ಅತ್ತಾಗಿ, ಏನು ಕರ್ಕೊಂಡು ಹೋಗಲ್ಲ. ಹ್ಞೂ, ರೇಗ್ ರೇಗ್ ಬೀಳ್ತೀಯ ಅತ್ತಾಗಿ. ನಾನೇನು ಕರ್ಕೊಂಡು ಹೋಗ್ಬೇಡ ಅಂತಂದಿಲ್ಲ, ಕರ್ಕೊಂಡು ಹೋಗವೆ. ನಿನ್ನ ಮೊಮ್ಮಗಳನ್ನ ನೀನು ಕರ್ಕೊಂಡು ಹೋಗ್ತೀಯ, ನಾನು ಬೇಡ ಅನ್ನಕತ್ತದೆ. ಕರ್ಕೊಂಡೋಗು. ನಾನು ಏನೋ ಹಿಂಗೆ ಓದಾಳಲ್ಲ, ಒಂದು ಕೆಲ್ಸಕ್ಕೆ ಹೋದ್ರೆ ಒಳ್ಳೆ ಗಂಡು ಹುಡುಕ್ಬೋದು. ಒಂದು ದೊಡ್ಡ ಅಂತ ಅಂತಂದ್ರೆ ಒಂದು ಕೆಲ್ಸಕ್ಕೆ ಹೋಯ್ತಿದ್ರೆ ಒಳ್ಳೆ ಗಂಡು ಸಿಗ್ತದೆ ಅಂತ ನಾನು ಹಂಗೆ ಯೋಚನೆ ಮಾಡಿದೆ ಅಷ್ಟೇ, ಇನ್ನೇನೂ ಇಲ್ಲ. ಕರ್ಕೊಂಡು ಹೋಗಂಗಿದ್ರೆ ಕರ್ಕೊಂಡೋಗು, ನಾನೇನು ಬೇಡ ಅಂತಂದಿಲ್ಲ. ಕರ್ಕೊಂಡೋಗಿ ಒಂದು 2-3 ದಿವಸ ಇಡ್ಸ್ಕೊಂಡು ಕಳ್ಸವ. ಇಲ್ಲಿ ಅವಳೇನಾನ ಹುಡುಕೊಂಡು ಕೆಲ್ಸಕ್ಕೆ ಹೋಗ್ತಾಳೋ ಇಲ್ಲ ಇನ್ನೊಂಚೂರು ಓದ್ತಾಳೋ, ಏನಾರ ಮಾಡ್ಕೊಳ್ಳಿ. ಹ್ಞೂ ಸರಿ ಆಯ್ತು ಹಂಗಾರೆ, ನಾಳೆ ಕಾಣ್ತೀವಿ. ಬಾ. ಅದೇನು ಹಪ್ಳ ಮಾಡ್ಕೊಳ್ಳೋಣ ಅಂದಲ್ಲ, ಇವಾಗಲೇ ಮಾಡ್ಕೊಳ್ಳೋಣ ಬಾ ನಿಮಗೆ. ಹೆಂಗಿದ್ರು ಇವತ್ತು ಬಿಸಿಲದೆ, ಮಳೆಗಿಲ್ಲ ಉಯ್ತಲ್ಲ, ಹೆಂಗೋ ಆರ ಕಳೆದು ಎತ್ತಿ ಕಳೆದು ಮಾಡ್ಕೊಳ್ಳಿವಂತೆ ನಾಳೆಯಿಂದ. ಇವತ್ತು ಇಕ್ಬಿಡೋಣ ಹಪ್ಳವ. ಹ್ಞೂ, ಇಕ್ಕಣನ ಅಂದ್ರೆ ಇಕ್ಕಣನ. ಮತ್ತೆ ಬಾ, ಇಟ್ಟಿರುವ ಕೊಟ್ಟು ಕುದ ಕೊಟ್ಟು ಎಲ್ಲ ಮಾಡ್ಕೊಡ್ತೀನಿ. ಹೆಂಗಿದ್ರು ಹಪ್ಳದಿಟ್ಟು ಎಲ್ಲ ಆಲೆಯ ವಾಟ್ಸ್ ಮಡಗಿದ್ದೆಲ್ಲ, ಬಾ. ಏಯ್, ಎದ್ದು ಬಾ, ಕೂತ್ಕೋಬೇಡ. ಅಂಗಡಿ ಹೋಗಿ ಅದು ಇದು ಏನೋ ತಂದ್ಕೊಡೋದು ಪನ್ಕೊಡೋದು ಮಾಡು.
ಹಾ, ಹೆಂಗೋ ಅಜ್ಜಿ ಒಪ್ಸ್ಬಿಡ್ತು ಅಮ್ಮನ. ಊರ್ಗೋಯ್ತೀನಿ. ಮುಂದುವರೆಯುವುದು. ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.